Hi, hello, welcome back to Shreesha Family YouTube channel. ಮತ್ತು ಹೇಗಿದ್ದೀರಾ? ನಾನಂತೂ ಮಲ್ಲಿಗೆ ಗಿಡವನ್ನು ಸೇಲ್ ಮಾಡ್ತೇನೆ, ಮಾಡಿದ್ದೇನೆ. ಆ ನಂತರದಲ್ಲಿ ನಾನು ವಿಡಿಯೋದಲ್ಲಿ ಕಾಣ್ತಾ ಇಲ್ಲ. ಸೊ ಹಾಗಾಗಿ ನನಗೂ ತುಂಬ ಫೀಲ್ ಇದೆ ಅದರಲ್ಲಿ, ಮಲ್ಲಿಗೆ ಗಿಡ ಕೊಟ್ಟದರಲ್ಲಿ. ಆದರೆ ಮಲ್ಲಿಗೆ ಗಿಡ ಕೊಡಲಿಕ್ಕೆ ಕಾರಣ ಏನು ಅಂತೇಳಿ ನಾನು ನಿಮಗೆ ಹೇಳಿದ್ದೇನೆ ಆಲ್ರೆಡಿ ಇವಾಗ. ಸೊ ಒಂದು ರಿಕ್ವೆಸ್ಟ್ ಇದೆ, ಏನು ಅಂತ ಹೇಳಿದರೆ, ನಾನು ಮಲ್ಲಿಗೆ ಗಿಡ ಕೊಟ್ಟೆ ಅಂತೇಳಿ ನನಗೆ ಇವಾಗ ಒಂದು 10-15 ಜನ ಆಯಿತು ನನ್ನಲ್ಲಿ ಹೇಳುವಂಥದ್ದು, ಮೇಡಮ್ ನಾವು ಸಹ ಮಲ್ಲಿಗೆ ಗಿಡವನ್ನು ಕೊಡುತ್ತೇವೆ, ಯಾರಾದರೂ ಇದ್ದರೆ ಹೇಳಿ, ಸೇಲ್ ಮಾಡ್ತೇವೆ ಅಂತ. ದಯವಿಟ್ಟು ನನಗೆ ಆ ಮೆಸೇಜನ್ನು ಮಾತ್ರ ನೀವು ಕೊಡಬೇಡಿ. ಯಾಕೆ ಅಂತ ಹೇಳಿದರೆ, ನಾನು ನಿಮಗೊಂದು ನನ್ನ ವೀಡಿಯೋಸ್, ನನ್ನ ಮಲ್ಲಿಗೆ ಗಿಡದ ಒಂದು ಸ್ಫೂರ್ತಿಯನ್ನು ನಿಮಗೆ ನಾನು ವಿಡಿಯೋ ಮುಖಾಂತರ ತೋರಿಸಿದೆ. ನನ್ನ ಒಂದು ವಿಡಿಯೋಸ್ ನೋಡಿ ತುಂಬ ಜನ ಗಿಡವನ್ನು ಮಾಡಿದ್ದಾರೆ, ಸೊ ಸಕ್ಸಸ್ಸನ್ನು ಕಂಡಿದ್ದಾರೆ ಸಹ. ಸೊ ಕಷ್ಟ ಉಂಟು, ಕಷ್ಟ ಇಲ್ಲದ ಕೆಲಸ ಯಾವುದೂ ಇಲ್ಲ. ಹಾಗಂತ ಹೇಳಿ ನೀವು ಮ್ಯಾಕ್ಸಿಮಮ್ ನೋಡಿ, ಆ ಗಿಡವನ್ನು ಮೇಂಟೈನ್ ಮಾಡ್ತಾ ಅದರಲ್ಲಿ ಒಂದು ಇನ್ಕಮ್ ಪಡೆಯುವ ರೀತಿಯನ್ನು ನೋಡಿ. ಬಟ್ ನಾನೊಂದು ಈ ಥರದೊಂದು ಗಿಡವನ್ನು ಸೇಲ್ ಮಾಡ್ತೇನೆ, ಸೊ ನಮಿಗೂ ಸಹ ಹಾಗೆ ಮಾಡುವ ಕಷ್ಟ ಆಗ್ತದೆ, ಆ ಒಂದು ಮನಸ್ಥಿತಿಗೆ ಬರಬೇಡಿ ದಯವಿಟ್ಟು. ಓಕೆ, ಅದು ತುಂಬ ಬೇಜಾರಾಗ್ತದೆ ನನಗೆ. ನಾನು ಗಿಡವನ್ನು ಕೊಡಲಿಕ್ಕೆ ಕಾರಣ ನಾನು ಹೇಳಿದ್ದೇನೆ, ತುಂಬ ಪ್ರಾಬ್ಲಮ್ಸ್ ಇತ್ತು ನನಗೆ. ಅಂತ ಹೇಳಿದರೆ ನಾನು ಅಫಿಷಿಯಲ್ ಆಗಿ ಹೇಳಬೇಕು ಅಂತಂದರೆ ನನಗೆ ಈ ಕೆಲಸದ ಭಾರ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಕೆಲವು ವಿಷಯ ಬಗ್ಗೆ ಅದೆಲ್ಲವನ್ನು ನಮಗೆ ಪಬ್ಲಿಕ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಹಾಗಾಗಿ ನನಗೆ ಮಲ್ಲಿಗೆ ಗಿಡದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಗಿಡವನ್ನು ಹಾಳು ಮಾಡುವುದಕ್ಕಿಂತ ಗಿಡವನ್ನು ಕೊಡುವುದು ಬೆಸ್ಟ್. ಸೊ ಅದಕ್ಕೋಸ್ಕರ ಮಲ್ಲಿಗೆ ಗಿಡವನ್ನು ಕೊಡುವಂಥ ಪ್ಲ್ಯಾನಲ್ಲಿ ಮಾಡಿದೆ ನಾನು. ಬಟ್ ಇವಾಗ ಏನಾದರೂ ಬೇರೆ ಮಾಡಬೇಕು ಅಂತ ಅಂದರೆ, ನಾವು ಆ ಒಂದು ಕೃಷಿಯಲ್ಲೇ ತೊಡಗಿದವರಾದ ಕಾರಣ ಅದರಲ್ಲಿ ಒಲವು ಜಾಸ್ತಿ ಇದೆ. ಸೊ ಹಾಗಾಗಿ ಏನಾದರೂ ಒಂದು ಇನ್ನೊಂದು ಶುರು ಮಾಡುವ ಅಂತ ಒಂದು ಪ್ಲ್ಯಾನಲ್ಲಿದ್ದೇನೆ. ಬಟ್ ನಾನು ಮಾಡುವಂತಹ ಕೆಲಸ ಯಾವುದೇ ಆಗಿದ್ದರೂ ಸಹ ಅದನ್ನು ನೋಡ್ಕೊಂಡ್ಬಿಟ್ಟು ಎಲ್ಲವನ್ನ ಅನುಕರಣೆ ಮಾಡಬೇಡಿ ನೀವು. ಯಾಕೆಂತ ಹೇಳಿದರೆ ಕೆಲವು ನನ್ನ ಒಂದು ತೃಪ್ತಿಗೋಸ್ಕರ ಮಾಡುವಂಥ ಕೆಲಸ ಸಹ ಇರ್ತದೆ. ಸೊ ಅದರಲ್ಲಿ ನಿಮಗೆ ಓಕೆ ಖುಷಿ ಆಗ್ತಾ ಉಂಟು, ಇದನ್ನು ನಮಗೆ ಸಹ ಮಾಡಬೇಕು, ನಮ್ಮ ಒಂದು ಏನಂತ ಹೇಳೋದು ಮಾನಸಿಕವಾಗಿಯೂ ನಾವು ತುಂಬ ಒದ್ದಾಟದಲ್ಲಿ ಇರ್ತೇವೆ. ಸೊ ಅದರಲ್ಲಿ ಒಂದು ನೆಮ್ಮದಿಯನ್ನು ಕಾಣ್ತೇವೆ ನಾವು ಈ ಕೃಷಿಯಲ್ಲಿ. ಸೊ ಹಾಗಾಗಿ ಆ ಥರ ಎಲ್ಲ ಇರುವವರು ನೀವು ಖಂಡಿತವಾಗ್ಲೂ ನಿಮಗೆ ಮಾಡ್ಬೋದು. ನಾನು ಇವಾಗ ಯಾಕೆ ವಿಡಿಯೋ ಮಾಡಿದ್ದು ಅಂತ ಹೇಳಿದರೆ, ನಾನು ನಮ್ಮ ಕೇರಳದಲ್ಲೆಲ್ಲ ಒಳ್ಳೆ ಸೀಡ್ಸ್ ಸಿಗ್ತದೆ. ಸೊ ಹಾಗಾಗಿ ನಾನು ಸ್ವಲ್ಪ ಸೀಡ್ಸನ್ನು ಆರ್ಡ್ರ್ ಮಾಡಿದ್ದೇನೆ. ಓಕೆ, ನಾನು ಮೊನ್ನೆ ಹೇಳಿದೆಲ್ಲ ನಿಮಗೆ ಏನೆಲ್ಲ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೇನೆ, ಬಟ್ ಹೇಗೆ ಆಗ್ತಂತ ಗೊತ್ತಿಲ್ಲ ನನಗೆ. ಓಕೆ, ಅವರು ಮಾಡ್ತಾರೆ ಇವರು ಮಾಡ್ತಾರೆ ಅಂತ ನೋಡ್ಕೊಂಡ್ಬಿಟ್ಟು ಮಾಡೋದು, ಅದರಲ್ಲಿ ಸಕ್ಸಸ್ ಕಾಣ್ತೇವೆ ಅಂತ ಗೊತ್ತಿಲ್ಲ ನಮಗೆ. ಸೊ ಹಾಗಾಗಿ ಇದೊಂದು ಸಲ ಮಾಡಿದ್ದೇನೆ ನಾನು, ನೀವು ನೋಡಿರ್ಬೋದು, ಗೋಣಿ ಚೀಲದಲ್ಲೆಲ್ಲ ಮಾಡಿದ್ದೇನೆ. ಸೊ ಇವಾಗ ಗ್ರೋ ಬ್ಯಾಗ್ ಹೇಗೆ ಉಂಟು ನಿಮಗೆ ಒಂದು ಅದರ ಬಗ್ಗೆ ಒಂದು ಹಿಂಟು ಸಿಕ್ಕಿದೆ ಅಲ್ಲ, ಸೊ ಅದರಲ್ಲಿ ಮಾಡುವ ಅಂತಿದ್ದೇನೆ. ನೋಡಿ, ಸೀಡ್ಸ್ ತುಂಬ ಒಳ್ಳೆದಿದೆ ಆಯಿತಾ. ನನಗೆ ಸೀಡ್ಸ್ ಕಾಣುವಾಗ ವರ್ಕೌಟ್ ಆಗ್ಬೋದು ಅಂತ ಆಗ್ತದೆ. ನೋಡಿ, ಇದು ಬೀಟ್ರೂಟ್. ಓಕೆ, ಬೀಟ್ರೂಟ್ ಸೀಡ್ಸ್ ಗೊತ್ತಾಯ್ತಲ್ಲ, ತುಂಬ ಸೀಡ್ಸ್ ಇದೆ ಇದರಲ್ಲಿ, ಸ್ವಲ್ಪ ಏನಲ್ಲ, ತುಂಬ ಸೀಡ್ಸ್ ಇದೆ. ಅದೇ ರೀತಿಯಾಗಿ ಇದು ಬೀನ್ಸ್, ಹೌದು, ಬೀನ್ಸಿನ ಸೀಡ್ಸ್ ನೋಡಿ ಕಾಣ್ತದಾ? ಬೀನ್ಸ್ ತುಂಬ ಸೀಡ್ಸ್ ಅಂತೂ ತುಂಬ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದು ಕ್ಯಾಬೇಜಿನ ಸೀಡ್ಸ್ ನೋಡಿ, ಕ್ಯಾಬೇಜಿನ ಫೋಟೋ ಸಮೇತ ಹಾಕಿದ್ದಾರೆ. ಕ್ಯಾಬೇಜ್ ಸೀಡ್ಸ್ ತುಂಬ ಅಂದರೆ ಅವರು ಹೈಬ್ರಿಡ್ ಅಂತೆ ಅದು. ಅವರಷ್ಟು ಬ್ರ್ಯಾಂಡೆಡ್ ಆಗಿ ಸೇಲ್ ಮಾಡ್ತಾರೆ ಒಟ್ರಾಶಿಯಾಗಿ. ಇವಾಗ ನಾವು ಅಂದರೆ ಇದರ ಸೀಡ್ಸನ್ನು ತೆಗೆದು ಸೇಲ್ ಮಾಡೋದು ಆ ಥರ ಅಲ್ಲ. ನಾನೊಂದು ಫೇಸ್ಬುಕ್ಕಲ್ಲಿ ಒಂದು ಡಬಲ್ ಬೀನ್ಸಿನ ಒಂದು ವೀಡಿಯೋಸ್ ಬಂದಿದ್ದು, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಆರ್ಡ್ರ್ ಮಾಡಿ ತರಿಸಿದೆ. ಬಟ್ ನಂಗೆ ಅದು ಇಷ್ಟ ಆಗಲಿಲ್ಲ. ಯಾಕೆ ಅಂತ ಹೇಳಿದರೆ ಬೀಜ ಒಳ್ಳೆಯದಿಲ್ಲ, ಕಾಣಲಿಕ್ಕೆ ಮಾತ್ರ ದೊಡ್ಡ ದೊಡ್ಡದಾಗಿತ್ತು ನೋಡಿ. ಇದು ಸಹ ಹಾಗೆ ಕ್ಯಾರೆಟಿಂದು ವರ್ಕೌಟ್ ಆಗ್ತದೆ ಆಯಿತಾ, ಇದು ನಮಗೆ ಮಾಡ್ಬೋದು ಇದನ್ನು. ಸೊ ಇದನ್ನು ಮಾಡುವ ರೀತಿ ಅಂತ ಹೇಳಿದರೆ ನಾವು ಅದರಲ್ಲಿ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ನೋಡಿ. ಇದು ಟೊಮೆಟೊದ್ದು ಕಾಣ್ತದಾ? ಟೊಮೆಟೊದು. ಸೊ ಇದು ಸಹ ಹಾಗೆ ತುಂಬ ಬೀಜ ಕೊಟ್ಟಿದ್ದಾರೆ ಇದರಲ್ಲಿ. ಇದು ಸಹ ಹಾಗೆ ನೋಡಿ, ಇದು ಈ ಸೀಡ್ಸ್ ಕಾಣ್ತಾ ಉಂಟಾ? ಇದು ಕಾಲಿಫ್ಲವರ್. ನಾನು ಕಾಲಿಫ್ಲವರ್ ಮಾಡಿದ್ದೇನೆ ಕಳೆದ ಸಲ. ಕಾಲಿಫ್ಲವರ್ನ ಗಿಡ ಅಂದರೆ ನಮಗೆ ಕೃಷಿ ಆಫೀಸಿಂದ ಸಿಕ್ಕಿದ್ದು, ಆ ಗಿಡ ತಂದು ನಾನು ನೆಟ್ಟದ್ದು. ಬಟ್ ಇವಾಗ ನಾನು ಸೀಡ್ಸನ್ನೇ ಮಾಡುವ ಅಂತೇಳಿ ಸೀಡ್ಸ್ ಆರ್ಡರ್ ಮಾಡಿದ್ದೇನೆ ನೋಡಿ. ಇದು ಒಳ್ಳೆ ಸೀಡ್ಸ್ ಅಂತ ಹೇಳಿದ್ರೆ ಅವರು ಮೇಯ್ನಾಗಿ ಈ ಅಗ್ರಿಕಲ್ಚರಲ್ಲಿ ಬೇಸಲ್ಲೇ ಕೆಲಸ ಮಾಡುವವರು. ಹಾಗಾಗಿ ಅವರ ಒಂದು ಸೀಡ್ಸ್ ಎಲ್ಲ ತುಂಬ ಒಳ್ಳೆದುಂಟು ನೋಡಿ. ಇದನ್ನೆಲ್ಲ ಇದು ಮಿಕ್ಸ್ ಮಾಡಿದ್ದು, ಸೂಡಮೋನಸ್ ಮತ್ತು ಆ ಥರದೆಲ್ಲ ಇದರಲ್ಲಿ ಮಿಕ್ಸ್ ಮಾಡಿದ್ದು. ಅಂದರೆ ಇದನ್ನು ಸೇಫ್ ಆಗಿರಬೇಕು ಅಂತೇಳಿ, ಅಂದರೆ ಈ ಹುಳ ತಿನ್ನುವಂಥದ್ದು ಮತ್ತು ಈ ಸಾರಿ ಇರುವೆ ತಿನ್ನುವಂಥ ಆ ಥರ ಏನಾಗುದಿಲ್ಲ ಈ ಸೀಡ್ಸಲ್ಲಿ ನೋಡಿ. ಇದರ ಕಲರ್ ಕಾಣ್ಬೋದು ನಿಮಗೆ. ಇದು ಬೀನ್ಸಿನ ಸೀಡ್ಸ್ ನೋಡಿ ಹೇಗುಂಟೇಳಿ. ಇದಕ್ಕೆ ಅವರು ಬೇಕಾಗುವಂತಹ ಮೆಡಿಸಿನನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅವರು ಅಂದರೆ ಡ್ರೈ ಮಾಡಿ ಈ ಥರ ಪ್ಯಾಕ್ ಮಾಡಿ ಸೇಲ್ ಮಾಡುವಂಥದ್ದು. ಸೊ ಸೀಡ್ಸ್ ಎಲ್ಲ purchase ಮಾಡಿದ್ದೇನೆ. ಇದು ಯಾವ ಥರ ವರ್ಕೌಟ್ ಆಗ್ತದೆ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಇಂಟ್ರೆಸ್ಟ್ ಇದೆ. ಕಳೆದ ಸಲ ನಾನು ಬೀನ್ಸ್ ಹಾಕಿದ್ದೆ, ಬಟ್ ಅದು ಮಲ್ಲಿಗೆ ಗಿಡ ಇದು ಅದು ಎಲ್ಲ ಆಗುವಾಗ ನಂಗೆ ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ನಾನು ಕೊಡಲಿಲ್ಲ. ಸೊ ಇವಾಗ ಹಾಗೆ ಅಲ್ಲ, ಮಲ್ಲಿಗೆ ಗಿಡವನ್ನು ನಾನು ಸಪ್ರೇಟ್ ಮಾಡಿದ ಕಾರಣ ಇದಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ಕಾನ್ಸಂಟ್ರೇಷನ್ ಇಟ್ಟು ಮಾಡ್ಬೋದು ಅಂತೇಳಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಇದರಲ್ಲಿ ಸಹ ಸಕ್ಸಸ್ ಕಾಣ್ತೇನಾ ಅಲ್ಲ ಏನಾಗ್ತದೆ ಅಂತ ಗೊತ್ತಿಲ್ಲ. ಬಟ್ ಮತ್ತೊಂದು ವಿಷಯ ಹೇಳ್ತೇನೆ, ನಾವು ಮೆಂಟಲಿ ಒಂದು ಏನಂತ ಹೇಳಿದರೆ ಹ್ಯಾಪಿ ಮೂಮೆಂಟಲ್ಲಿ ಇದ್ದರೆ ಖಂಡಿತವಾಗ್ಲೂ ನಮಗೆ ನಾವು ಸಕ್ಸಸ್ಸನ್ನು ಕಾಣ್ತೇವೆ. ಬಟ್ ಯಾವಾಗಲೂ ಒಂಥರ ಈ ಒಂದು ಏನು ಅಂತ ಹೇಳೋದು, ಮಾನಸಿಕವಾಗಿ ಒದ್ದಾಟದಲ್ಲಿದ್ದರೆ ನಮಗೆ ಯಾವುದರಲ್ಲೂ ಸಹ ಇಂಟ್ರೆಸ್ಟ್ ಇರುವುದಿಲ್ಲ. ಯಾಕಂದರೆ ನಮಗೆ ಅದೇ ಒಂದು ತಲೆಯಲ್ಲಿ ಹತ್ತುತ್ತಾ ಇರ್ತದೆ, ಆ ಒಂದು ಟೆನ್ಷನಲ್ಲೇ ಇರ್ತೇವೆ. ಬಟ್ ಈ ಥರದ ಕೆಲಸ ಎಲ್ಲ ಮಾಡಿದರೆ ತುಂಬ ನಾವು ಇಂಪ್ರೂವ್ ಆಗ್ತೇವೆ. ನಮ್ಮ ಒಂದು ಪರ್ಸ್ನಲಿ ಹೇಳಬೇಕು ಅಂತಂದರೆ ನಮ್ಮ ಒಂದು ಏನು ಹೆಲ್ತಿಗೆ ಆದ್ರೂ ಅದಿದು ಯಾವುದು ಫಿನಾನ್ಷಿಯಲಿ ಆದರೂ ಮೆಂಟಲಿ ಆದರೂ ಎಲ್ಲದರಲ್ಲೂ ಸಹ ನಾವು ಈ ಕೃಷಿ ಕಾರ್ಯಗಳಲ್ಲಿ ನಾವು ತೊಡಗಿಕೊಂಡ್ರೆ ಅಂತ ನಮ್ಮನ್ನು ನಾವು ಚೇಂಜ್ ಮಾಡಲಿಕ್ಕೆ ಆಗ್ತದೆ.